Hello guys, welcome back to another vlog. ಇವತ್ತಿನ ವಿಡಿಯೋದಲ್ಲಿ ನಾವು ಎಲ್ಲಿ ಹೊರಟದಕ್ಕ?
ಪುತ್ತೂರಿಗೆ.
ಹಾ, ಪುತ್ತೂರಿಗೆ ಹೊರಟದ್ದು. ಎಲ್ಲಿಗೆ ಹೇಳು?
ಎಂತ, ವಿಶಾಲ್ ಮಾರ್ಟ್ ಅಂತೆ, ವಿಶಾಲ್ ಮಾರ್ಟ್.
ಹೌದಾ?
ಹಾ, ಅವನಿಗೆ ಬಟ್ಟೆ ಬೇಕಂತೆ. ಬಟ್ಟೆ ತೆಗಿಲಿಕ್ಕೋಸ್ಕರ ಪುತ್ತೂರಿಗೆ ಹೊರಟದ್ದು. ಪುತ್ತೂರಲ್ಲಿ ವಿಶಾಲ್ ಮಾರ್ಟ್ ಅಲ್ಲಿ ಸ್ವಲ್ಪ ಕಡಿಮೆಗೆ ಸಿಗ್ತದಂತೆ. ಎಂತಂತೇಳಿ ಗೊತ್ತಿಲ್ಲ. ಒಂದೆರಡು ಜನರು ಹೇಳಿದ್ರು ಕಡಿಮೆ ಸಿಗ್ತದಂತ ಹೇಳಿಕೊಂಡು. ಕಡಿಮೆ ಸಿಗ್ತದಂತ ಹೇಳಿದ ನಂತರ ಇನ್ನು ಕೇಳಬೇಕಾ? ಮೊನ್ನೆಲ್ಲೇ ಸ್ಟಾರ್ಟ್ ಮಾಡಿದ್ದೇನೆ, ಹೋಗು ನೋಡುವ ನೋಡುವ ಅಂತ. ಹಾಗೆ ಈಗ ಹೋಗಿ ನೋಡುದು ಹೇಗೆ ಅಂತ. ಅವನಿಗೆ ಮನೆಗೆ ಹಾಕ್ಲಿಕ್ಕೆ ಬಟ್ಟೆ ಅಲ್ಲ ಚೇತು?
ಮನೆ ಹಾಕ್ಲಿಕ್ಕೆ.
ಮನೆಗೆ ಹಾಕ್ಲಿಕ್ಕೆ ಅಂತ.
ನಾರ್ಮಲ್ ನಾನು ಡೈಲಿ ಯೂಸಿಗೆ ಹಾಕ್ಲಿಕ್ಕೆ.
ಸ್ವಲ್ಪ ಇಲ್ಲಿ ಸುಳ್ಯದಿಂದ ಸ್ವಲ್ಪ ಆ ಕಡೆ ಹೋದ್ರೆ ಉಂಟಲ್ಲ, ಸ್ವಲ್ಪ ಕಡಿಮೆಗೂ ಸಿಗ್ತದೆ, ಸ್ವಲ್ಪ ಒಳ್ಳೆ ಬಟ್ಟೆ ಕೂಡ ಸಿಗ್ತದೆ. ಹಾಗೆ ಒಂದು 200 ರೂಪಾಯಿ ಪೆಟ್ರೋಲ್ ಹಾಕಿ ಹೋದ್ರೂ ಪರವಾಗಿಲ್ಲ, ಹಾಗೆ ಹೊರಟದ್ದು ಈಗ.
ಗೊತ್ತಾಯ್ತಲ್ಲ, ನಾನೆಂತ ಹೇಳೋದಿಲ್ಲ, ಅವರು ಹೇಳ್ತಾ ಇದ್ದಾರೆ ಅಲ್ಲ. ಅಷ್ಟೇ. ಹೋಗ್ಲಿಕ್ಕೆ ಮೊದಲು ಒಂದು 200 ರೂಪಾಯಿದು ಪೆಟ್ರೋಲ್ ಹಾಕಿ ಹೋಗುವ ಅಂತ. ನಾವು ಬಂದು ಪುತ್ತೂರಿಗೆ ಬಂದು ತಲುಪಿದೆವು. ಪುತ್ತೂರಿಗೆ ಬಂದು ತಲುಪುವಾಗ ಅಮ್ಮಂದು ಬೇರೆ ಹಸಿವಾಗ್ತಾ ಉಂಟಂತೆ, ಮನೇಲಿ ತಿಂದು ಬರಲಿಲ್ಲಂತೆ. ಹಾಗೆ ತಿಂದದಲ್ಲ, ಸಾರಿ ಮುಕ್ಕಿದ್ದಾರೆ. ಆದ್ರೆ ಇಲ್ಲಿ ಬಂದಾಗುವಾಗ ಗಂಟೆ ಈಗ 12 ಗಂಟೆ ಆಯಿತು. ಹಾಗೆ ಸ್ಪೆಷಲ್ ರೈಸ್ ನಿಂದೆಂತ ಮಾಡಿದಿರಲ್ಲ?
Fried rice.
Fried rice ಮಾಡಿದೆಲ್ಲ, ತಿನ್ನಿಲ್ಲ ಮತ್ತೆ. ಆದ್ರೆ ಈಗ ವಾಪಸ್ಸಿಗೆ ಬಂದು ಇತ್ತಿದ ಕೂಡಲೇ ಈಗ ಒಂದು ತಿನ್ನುವ ಅಂತೆ. ಗಂಟೆ
ಸಂಕಟ ಆಗ್ತಾ ಉಂಟು, ಭಯಂಕರ ಸಂಕಟ ಆಗ್ತಾ ಉಂಟು.
ಗಂಟೆ 12 ಗಂಟೆ ಆಗಿದೆ. ಹಾಗೆ ಒಮ್ಮೆ ಇಲ್ಲಿ ಬಂದೆವು. ಈಗ ಇಲ್ಲಿ ಚೇತನ್ ಹಾಸ್ಪಿಟ್ಲಿಂದ ಸ್ವಲ್ಪ ಮುಂದೆ ಬರುವಾಗ ಇಲ್ಲಿ ಓಂಕಾರ ಇದು, ಓ ಸರಿ, ಓ ಓಂ ಪ್ರಕಾಶ್, ಓಂ ಪ್ರಕಾಶ್ ಅಂತ ಹೋಟೆಲ್ ಉಂಟು. ಅಲ್ಲಿಗೆ ಬಂದದ್ದು. ಈಗ ಲಾಸ್ಟ್ ಟೈಮ್ ನಾವು ಬಂದಿದ್ದೆವು, ಚಂದ ಇತ್ತು.
ನೋಡಿದ ಕೂಡ ಓನರಿಗೆ ಗುರುತು ಸಿಕ್ಕಿತ್ತು, ನೋಡಿದ ಕೂಡ ಹಾಯ್ ಕೊಟ್ಟು.
ಹ್ಞೂ.
ಹಾಯ್ ಅಲ್ಲ, ನಮಸ್ತೆ ಅಂತ ಹೇಳಿ.
ನಮಸ್ತೆ ಅಂತ ಹೇಳಿದ್ರು. ಹಾಂ, ಈಗ ಹೋಗುವ, ಊಟ ಮಾಡುವ.
ನಮ್ಮ ವಿಡಿಯೋ ನೋಡುವವರು ಕೂಡ ಇದ್ದಾರೆ ಹೋಟೆಲಲ್ಲಿ, ಅವರಿಗೆ ಕೂಡ ಪರಿಚಯ ಉಂಟು ನಮಗೆ.
ಹ್ಞೂ, ಓಕೆ ಓಕೆ ಓಕೆ. ನಾನು ಮತ್ತು ಅಮ್ಮ ರೈಸ್ ಊಟ ಹೇಳಿದೆವು. ಊಟ, ಸಾರು, ಎರಡು ಬಗೆಯ ಸಾರು, ಉಪ್ಪಿನಕಾಯಿ, ಇಲ್ಲಿ ಚಟ್ನಿ, ಚಟ್ನಿ ಅಲ್ಲ ಇದು ಪಲ್ಯ, ಪಲ್ಯ ಇದು ಕಡಲೆಗಸಿ, ಚಕ್ಕಿ ಚಟ್ನಿ ಅಲ್ಲ, ಕಡಲೆಗಸಿ, ಕಡಲೆಗಸಿ ಹೇಳಿದೆವು. ಅದಕ್ಕೆ ಎಂತ ಹೇಳಿದ್ದು?
ಇದು ಅವನಿಗೆ ಚಟ್ನಿ ಬರ ಕಡಲೆ.
ಅಯ್ಯೋ ಶಕ್. ಅದಕ್ಕೆ ನಾವೆಂತ ಹೇಳಿದ್ದು? ಬಂಗುಡೆ, ಬಂಗುಡೆ.
ಬಂಗುಡೆ ತವಾ ಫ್ರೈ.
ಬಂಗುಡೆ ತವಾ ಫ್ರೈ ಹೇಳಿದ್ದೇವೆ. ಬರಬೇಕಷ್ಟೇ.
ಸ್ವಲ್ಪ ಲೇಟ್ ಆಗ್ತದೆ.
5 ನಿಮಿಷ ಆಗ್ತದೆ ಅಂತ ಹೇಳಿದಾರೆ.
ನಾವು ಸ್ವಲ್ಪ ಬೇಗ ಬರ್ತೇವೆ.
ನೀವು ಊಟ ಮಾಡ್ತಾ ಹೇಗೆ ಇಲ್ಲಿ?
ಹಸಿವು ಆಗುದಿಲ್ಲ, ತಡಿಲಿಕ್ಕೆ ಆಗುದಿಲ್ಲ.
ಹಾಗೆ ಅದು ಅದು ಏಜ್ ಆಗುವಾಗ ಹಾಗೆ, ಏಜ್ ಆಗುವಾಗೆಲ್ಲ ಹಸಿವು ಆಗುದು ಬೇಗ ಜೋರು.
60 ವರ್ಷ ಕಳೆಯಿತಲ್ಲ. ನಂಗೆ ಏಜ್ ಆಗದಿದ್ರು ಇವರು ಹೇಳಿ ಹೇಳಿ ನನ್ನ ಏಜ್ ಮಾಡಿಸ್ತಾರೆ. ಇವನೊಂದು 3 ತಿಂಗಳಿಗೆ ಬರ್ತಾನೆ. 3 ತಿಂಗಳಿಗೆ ಒಂದ್ಸಲ ಬರುವಾಗ ಬರುವಾಗ ನನ್ನನ್ನು ಒಂದೊಂದು ವರ್ಷ ಏರಿಸ್ತಾನೆ ಅವನು.
ಓಕೆ, ಫಿಶ್ ಕೂಡ ಬಂತು ನೋಡಿ, ಆಸೆ ಮಾಡಿ.
ನೋಡಿ, ತವಾ ಫ್ರೈ ಬಂತು.
ಹಾಂ.
ತವಾ ಫ್ರೈ ಬಂತು.
ಆ ಚಂದ ಒಳದು ಶುರು ಆಯ್ತು ವಿಡಿಯೋ.
ಸ್ವಲ್ಪ ಮಸಾಲೆ ಜಾಸ್ತಿ ಬೇಕಿತ್ತಲ್ಲ?
ಹ್ಞೂ.
ವಿಡಿಯೋ ಮಾಡ್ತಿದ್ದಾನೆ.
ಹಾಂ.
ಊಟದ ವಿಡಿಯೋ ಮಾಡ್ತಿದ್ದಾನೆ.
ಸರಿ ಉಂಟು, ಸರಿ ಉಂಟು, ಮಸಾಲೆ ಸರಿ ಉಂಟು.
ಮಸಾಲೆ ಸ್ವಲ್ಪ
ಹ್ಞೂ.
ಕಡಿಮೆ ಉಂಟು. ನೋಡುವ.
ಓಕೆ, ತಿನ್ನುವ ಸಾಕು. ಉಂಟು? ಹೇಗುಂಟು? ಮೀನು ಸಿಕ್ಕಿಕೊಂಡಿದ್ದಕ್ಕೆ ಮೀನು ಮೀನು ಗಂಟಲ್ಲಿ ಸಿಕ್ಕಿಕೊಂಡಿದ್ದಂತೆ. ಹಾಗೆ ಸೂಪರ್ ಉಂಟು. ಎಲ್ಲ ಮಾಡಿ ಆಯಿತು, ಊಟ ಎಲ್ಲ ಮಾಡಿ ಈಗ ಬಿಲ್ ಪೇ ಮಾಡಿ ಈಗ ಡ್ರೆಸ್ ತೆಗಿಯಲ್ಲಿಗೆ ಹೊರಟದ್ದು ಆಯ್ತಾ? ಆಯ್ತಲ್ಲ, ಇನ್ನು ಮರ್ಯಾದೆಲಿ ಹೋದ್ರೆ ಆಯ್ತು. ವಾಪಸ್ ಮಧ್ಯದಲ್ಲಿ ನಾನು ತಿನ್ಲಿಕ್ಕೂ ಅದೆಲ್ಲ ಕೇಳಲಿಕ್ಕಿಲ್ಲ.
ಅದೆಂತ ತಪ್ಪಾಯ್ತು?
ಗೊತ್ತಿಲ್ಲ ಎಂತ ಅಂತ ನೋಡ್ಬೇಕಷ್ಟೆ. ಓಕೆ, ಫೈನಲಿ ವಿಶಾಲ್ ಮಾರ್ಟಿಗೆ ಬಂದು ರೀಚ್ ಆದೆವು ಗೈಸ್. ಅಪ್ಪ, ಈ ಅಮ್ಮನ ಊಟದ ಅವಸ್ಥೆಯಿಂದಾಗಿ ನಾವು ಇನ್ನೊಂದು ಶಾಪಿಗೆಲ್ಲ ಹೋಗಿ,
ನನ್ನ
ಹೌದು, ಅಂತೆಂತೂ ರೀಚ್ ಆದೆವು. ಹೋಗುವ, ಒಳಗೆ ಹೋಗಿ ನೋಡುವ ಬಟ್ಟೆ ಹೇಗುಂಟು ಅಂತ. ಓಕೆ, ಒಂದು ಒಂದು ಓಕೆ, ಇನ್ನೊಂದು ಇನ್ನೊಂದು ಹೇಗುಂಟು? ಫುಲ್ ವೈಟ್ ಆ್ಯಂಡ್ ವೈಟ್ ಆಯ್ತು. ಹೊಟ್ಟೆ ಕೂಡ ಕಾಣ್ತಾ ಉಂಟು. ಇದು ಇನ್ನೊಂದು ಹೇಗುಂಟು ನೋಡಿ. ವಾಪಸ್ ಇನ್ನೊಂದು ಹೇಗುಂಟು?
ಆಯ್ತಾ?
ಫುಲ್ ವೈಟ್ ಹೇಗುಂಟು? ಇದು ಇದು ಇನ್ನೊಂದು ಒಂದು. ಈಗ ಮೂರು ಶರ್ಟನ್ನು ಸೆಲೆಕ್ಟ್ ಮಾಡೈತೆ. ಯಾವುದೆಲ್ಲ ತೋರಿಸು.
ಒಂದಿದ್ದು.
ಯಾವುದು ಕಲರ್ ಯಾವುದದು?
ಇದು ಮೆರೂನ್ ಕಲರ್.
ಹಾಂ, ಮೆರೂನು.
ಶರ್ಟ್ ಅಲ್ಲ, T shirt.
T shirt.
ಇದೊಂದು ವೈಟ್.
ವೈಟ್.
ಇನ್ನು ಇದೊಂದು
ಪಿಂಕ್, ಪಿಂಕ್ ಆ್ಯಂಡ್ ವೈಟ್.
ಮೂರು ತೆಗ್ದಾನೆ. ಎಷ್ಟೇ ತೆಗೆದ್ರು ಕೂಡ ನೆಕ್ಸ್ಟ್ ಬರುವಾಗ ಅವನು ಹಾಕುದು ಅದೇ ಆ ಬ್ಲೂ ಅನ್ನು ಮಾತ್ರ ನೋಡ್ಬೇಕಿದೆ.
ಸರಿ, ಮರ್ಯಾದೆ ತಿಕ್ತಾಳೆ ಎಲ್ಲಿ ಹೋದ್ರು. ಫೈನಲಿ ನಾಲ್ಕು ಶರ್ಟ್, ಎರಡು ಚಡ್ಡಿ ಹಾಕಿದ್ದೇವೆ.
ಮೂರು
ಆಗದಿಂದ ಬೈತಾ ಇದ್ದಾರೆ ಹೋಗುವ ಅಂತ ಹೇಳಿಕೊಂಡು.
ಮೂರು ಟಿ ಶರ್ಟ್ ಅವನಿಗೆ ತಗೊಂಡ. ಮೂರು ತಗೊಂಡ್ರೆ ಒಂದು ಫ್ರೀ ಅಲ್ಲ, ಹಾಗಾಗಿ ಒಂದು ಟಿ ಶರ್ಟ್.
ನನ್ನ ಡ್ರೆಸ್ ಆಯಿತು. ಈಗ ಅಮ್ಮಂದು ನೋಡ್ಬೇಕಂತೆ, ಸ್ವಲ್ಪ ಡ್ರೆಸ್ಸನ್ನು ನೋಡ್ಬೇಕಂತೆ. ಹಾಗೆ ನೋಡ್ಲಿಕ್ಕೆ ನಿಂತಿದ್ದಾರೆ. ಬೇಕಾ? ಹೌದಾ? ಹುಡುಕು ದೇವರು, ಬೇಗ ಹುಡುಕು. ಅವರಿಗೆ ಬಟ್ಟೆ ಸಿಗ್ತಿಲ್ಲಂತೆ, ಸಿಕ್ಕಿದೆಲ್ಲ ಗಿಡ್ಡ ಆಗ್ತಾ ಉಂಟಂತೆ. ನಂದು ಮಾತ್ರ ಹುಡುಕಿ ತಕೊಂಡು ರೆಡಿ ಉಂಟು. ನಾನು ಬಿಲ್ ಮಾಡಲಿಕ್ಕೆ ಬಾಕಿ. ಅವ್ರಿಗೆ ಇನ್ನೂ ಬಟ್ಟೆ ಸಿಗಲಿಲ್ಲ. ಅರ್ಧ ಗಂಟೆ ಆಯಿತು ಹುಡುಕುದು.
ಎಲ್ಲ ಎಸ್ ಇರುದು,
ಹ್ಞೂ
ಎಕ್ಸೆಲ್ ಇಲ್ಲ.
ಹ್ಞೂ ಎಷ್ಟು ಸೈಜ್ ಉಂಟಂತೆ, ಎಕ್ಸೆಲ್ ಇಲ್ಲಂತೆ. ಎಂತ ಮಾಡೋದು?
190.
ಶಾಪಿಂಗ್ ಎಲ್ಲ ಆಗಿ ಒಂದು ಬಿಲ್ ಮಾಡುವಂತ ನಿಂತಿದ್ದೇವೆ.
ಮನ ATM ಇಂದ 1718 ರೂಪಾಯಿ ತೆಗೆದು ಕೊಡ್ತಾ ಇದ್ದಾರೆ. ಹ? ಎಂತ? ಹಾಂ, ಕೊಡು ಕೊಡು. ಎಸ್, 2:01ಕ್ಕೆ, 2:30ಗೆ ಬಂದಿದೆ ಬಣ್ಣ. ನನ್ನದು ಕಾಲು ಗಂಟೆಯಲ್ಲಿ ಆಗಿದೆ. ಹ? ಇವಳದು 1 ಗಂಟೆ ಆಗಿ ಮೂರು ನಾಲ್ಕು ಶರ್ಟ್. ಎಷ್ಟಾಯ್ತು? ಹಾಂ, ಅದು ಹೇಳಿದೇವಲ್ಲ, ಬಿಲ್ ಹೇಳಿದೇವಲ್ಲ, 1700 ರೂಪಾಯಿ ಆಯಿತು. ಈಗ ನಾವು ಗಂಟೆ ಎಷ್ಟಾಯ್ತು ಈಗ?
3:20, 3:30.
3:30 ಆಯಿತು. ಸೊ ಈಗ ನಾವೀಗ ಹೊರಟದು. ಇನ್ನು ತಮ್ಮ ಬರೋ ಟೈಮ್ ಕೂಡ ಆಯಿತು, ಹಾಗೆ ಬೇಗ ಹೋಗುವ ಅಂತ ಮನೆಗೆ.
ಇನ್ನು ಹೋಗಿ ಜಾತ್ರೆಗೆ ಹೋಗ್ಲಿಕ್ಕೆ.
ಜಾತ್ರೆ ಹೋಗುದಾ? ಓಕೆ, ಸರಿ, ಜಾತ್ರೆ ಹೋಗ್ಲಿಕ್ಕೆ ಉಂಟಂತೆ, ನೋಡ ಹೋಗುವ. ಫೈನಲಿ ಮನೆಗೆ ಬಂದು ರೀಚ್ ಆಗಿದ್ದೇವೆ. ಮನೇಲಿ ಹೇಳಿದ್ರು ಜಾತ್ರೆ ಹೋಗುವ ಅಂತ ಹೇಳಿದ್ರಲ್ಲ, ಇಲ್ಲ, ಜಾತ್ರೆ ಹೋಗುವ ಪ್ಲಾನ್ ಇಲ್ಲ. ಯಾಕೆಂತ ಹೇಳಿದ್ರೆ ಸಾಕಾಗಿದೆ ಬಂದು ಪುತ್ತೂರಿಂದ ಬರುದು, ಅದು ಹೋಗುದು ಬರುದು ಸುಮ್ಮನೆಲ್ಲ. ಸುಮ್ಮನೆ ಅಂದ್ರೆ ಹೇಳುದು 30-30 ಕಿಲೋಮೀಟರ್ ಹೋಗಿ ಬರಬೇಕು, ಸಾಕಾಗ್ತದೆ. ಅದಕ್ಕೆ ಇವತ್ತು ಜಾತ್ರೆ ಹೋಗುವ ಪ್ಲಾನ್ ಇಲ್ಲ. ನೋಡುವ, ಹೋಗುದಿದ್ರೆ ನಾಳೆ ಏನಾದರೂ ಹೋಗುವ ಪ್ಲಾನ್ ಅಲ್ಲಿ ಇದ್ದಾನೆ, ನೋಡುವ ಎಂತ ಅಂತ. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೇನೆ. ಇವತ್ತಿನ ವಿಡಿಯೋ ಇಷ್ಟ ಆದರೆ ವಿಡಿಯೋವನ್ನು ಲೈಕ್ ಮಾಡಿ, ಮತ್ತೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಮತ್ತೆ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ ಪೇಜನ್ನು ಫಾಲೋ ಮಾಡಿ ಅಂತ ಹೇಳ್ತಾನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್ ಬಾಯ್.